Hello friends, welcome back to my YouTube channel. ನಾನು ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲಿ ಹೇಗೆ ನೂಡಲ್ಸ್ ಮಾಡಬಹುದಂತ ಹೇಳಿಕೊಡ್ತೇನೆ. ಸೊ ಶುರು ಮಾಡುವ ಇವತ್ತಿನ ನೂಡಲ್ಸ್ ರೆಸಿಪಿ. ನೋಡ್ಬೋದು ಎಷ್ಟು ಚೆಂದಾಗಿ ಬಂದಿದೆ ಅಂತ. ಹೀಗೆ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡ್ಬೋದು. ಸ್ಟಾರ್ಟ್ ಮಾಡುವ ಇವತ್ತಿನ ರೆಸಿಪಿ. ನಾನು ಇಲ್ಲಿ ಹಾಫ್ ಕೆಜಿಯ ನೂಡಲ್ಸ್ ತಗೊಂಡಿದ್ದೇನೆ. ಇದನ್ನು ಈಗ ಬೇಯಲು ಇಡುವ. ಈಗ ಒಂದು ಪಾತ್ರೆಗೆ ನೀರು ಹಾಕುವ. ಈಗ ಇದಕ್ಕೆ ಎಣ್ಣೆಯನ್ನು ಹಾಕುವ. ಉಪ್ಪನ್ನು ಹಾಕುವ. ಅರಶಿನದ ಹುಡಿಯನ್ನು ಹಾಕುವ. ಅರಶಿನದ ಹುಡಿಯನ್ನು ಹಾಕುವುದರಿಂದ ಸ್ವಲ್ಪ ನೂಡಲ್ಸ್ಗೆ ಕಲರ್ ಬರ್ತದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಇದಕ್ಕೆ ನೂಡಲ್ಸನ್ನು ಹಾಕುವ. ಈಗ ಇದನ್ನು ಸರಿಯಾಗಿ ಬೇಯಲು ಬಿಡುವ. ಈಗ ಇದು ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ತೆಗೆಯುವ. ಇದನ್ನು ಜಾಲಿಗೆ ಸೋಸಿ ಇಡುವ. ಆಗ ಇದರ ನೀರೆಲ್ಲ ಹೋಗ್ತದೆ. ಈಗ ಒಂದು ಬಾಣಲೆಗೆ ಎಣ್ಣೆ ಹಾಕುವ. ಎಣ್ಣೆ ಬಿಸಿಯಾದ ತಕ್ಷಣ ಅದಕ್ಕೆ ನೀರುಳ್ಳಿಯನ್ನು ಹಾಕುವ. ಕಾಯಿ ಮೆಣಸನ್ನು ಹಾಕುವ. ಇದನ್ನು ಚೆನ್ನಾಗಿ ಫ್ರೈ ಮಾಡುವ. ಈಗ ನೀರುಳ್ಳಿ ಚೆನ್ನಾಗಿ ಫ್ರೈ ಆಯಿತು. ಈಗ ಇದಕ್ಕೆ ಟೊಮೆಟೊ ಹಾಕುವ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕುವ. ಈಗ ಬೀನ್ಸ್, ಕ್ಯಾರೆಟ್ ಮತ್ತೆ ಕ್ಯಾಪ್ಸಿಕಮ್ ಅನ್ನು ಹಾಕುವ. ಇದಕ್ಕೆ ಕ್ಯಾಬೇಜ್ ಅನ್ನು ಹಾಕುವ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸೋಣ. ಅರಶಿನದ ಹುಡಿಯನ್ನು ಕೂಡ ಹಾಕುವ.
ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಇದನ್ನು ಸ್ವಲ್ಪ ಬೇಯಲು ಬಿಡುವ, ಮಿಕ್ಸ್ ಮಾಡ್ತಾನೆ. ಈಗ ಇದು ಸರಿಯಾಗಿ ಬೆಂದಿದೆ, ನೋಡ್ಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕುವ. ಈಗ ಇದಕ್ಕೆ ರೆಡ್ ಚಿಲ್ಲಿ ಸಾಸನ್ನು ಹಾಕುವ. ಟೊಮೆಟೊ ಕಿಚಪನ್ನು ಹಾಕುವ. ಈಗ ಇದಕ್ಕೆ ನೂಡಲ್ಸ್ ಮಸಾಲೆಯನ್ನು ಹಾಕುವ. ಗರಂ ಮಸಾಲೆಯನ್ನು ಹಾಕುವ. ಇದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಇದಕ್ಕೆ ಬೇಯಿಸಿಟ್ಟ ನೂಡಲ್ಸ್ ಅನ್ನು ಹಾಕುವ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ.
ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಇದು ಚೆನ್ನಾಗಿ ಮಿಕ್ಸ್ ಆಯಿತು, ನೋಡ್ಬೋದು. ಈಗ ಇದು ರೆಡಿಯಾಗಿದೆ. ಫ್ರೆಂಡ್ಸ್, ಈಗ ನೂಡಲ್ಸ್ ರೆಡಿಯಾಗಿದೆ. ಇದರ ಒಂದು ಟೇಸ್ಟ್ ನೋಡುವ ಹೇಗಾಗಿದೆ ಅಂತ. ಸೂಪರ್ ಆಗಿ ಆಗಿದೆ ಗೈಸ್. ನೀವು ಕೂಡ ಒಮ್ಮೆ ಇದನ್ನು ಟ್ರೈ ಮಾಡಿ ನೋಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ನಲ್ಲಿ ತಿಳಿಸಿ. ನೀವು ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಾನು ಇನ್ನೊಂದು ಹೊಸ ವಿಡಿಯೋ ಜೊತೆ ಭೇಟಿಯಾಗ್ತೇನೆ. ಅಲ್ಲಿವರೆಗೆ ಧನ್ಯವಾದಗಳು ಫ್ರೆಂಡ್ಸ್.